Guys, welcome back to Manjula p s YouTube channel. Manjula p s YouTube ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆದಷ್ಟು ಬೇಗ ಒಂದು ಕೇರ್ ಇಚ್ಕೊಂತ ಬರೀ. ಇವತ್ತಿಂದ ಬಳಿ ಶಾಸ್ತ್ರದ ವಿಡಿಯೋ ಹಾಕೇನಿ, ನೋಡ್ಕೊಂಬರ್ರಿ ಹೆಂಗೈತೆ ಅಂತೇಳಿ.
ನಮ್ಮ ಬಂಗಾರದಂಥ ಬೊಂಬೆ.
ನಾವು ಹೋಗೋ ಮಟ್ಟ ಅಂದ್ರೆ ಬಳಿ ಬಂದು ಸ್ಟಾರ್ಟ್ ಆಗಿಬಿಟ್ಟೈತೆ ನೋಡ್ರಿ. ಅದಕ್ಕೆ ನನಗೂ ಹಾಕಿಸ್ಕೊಂಡ್ಬಿಟ್ಟು ಲೇಟ್ ಆಗೈತೆ ಅಂದ್ಕೂಡಲೇ ನಾನು ಹೋದ ಕೂಡಲೇ ಹಾಕಿಸ್ಕೊಂಡ್ಬಿಟ್ಟೆ ಬಳಿನ.
ಹಾಯ್ ಗೈಸ್, ಬರ್ರಿ ಇವತ್ತು ಗೆಟ್ ರೆಡಿ ವಿತ್ ಮೀ ಮಾಡೋಣಂತ. ಬರ್ರಿ, ಇದು ಹಿಂಗೈತಿ, ವಾಪಸ್ ಹಿಂಗೆ ಬರ್ತೇನೆ ನೋಡ್ರಿ. ಬರ್ರಿ, ರೆಡಿ ಆಗೋಣಂತ. ಏನೇನು ಹಚ್ಕೊತೇನೆ ತೋರಿಸ್ತೀನಿ. ಫಸ್ಟ್ ಸಿರಮ್ ಹಚ್ಕೊಳ್ತೇನೆ. ಪಿಂಪಲ್ ಸಂಬಂಧ ಅಲ್ರಿ, ಸಿರಮ್ ಗ್ಲೋನು ಬರ್ತೈತಿ, ಆಮೇಲೆ ಚಲೋ ಐತಿ. ನೆಕ್ಸ್ಟ್ ಏನು ಹಚ್ಕೊತೇನೆ ಅಂದ್ರೆ, ಈಗ ಮೇ ಹೋಗಾಕ ರೆಡಿ ಮಾಡ್ಕೊಂಡು ಎಲ್ಲ ಅದ್ರಾಗ ಇಟ್ಕೊಂಡಿರ್ತೇನೆ. ನೆಕ್ಸ್ಟ್ ಪೌಂಡ್ಸ್ ಅವ್ರದ್ದು ಮಾಯ್ಶ್ಚರೈಸರ್ ಹಚ್ಕೊಳ್ತೇನೆ. ನೋಡ್ತಿರ್ಬೋದು ಈಕಿ ರೆಡಿಯಾಗಿ ಎಲ್ಲಿ ಹೋಗ್ತಾ ಅಂತೇಳಿ. ನಮ್ಮ ಮನ್ಯಾಗಿದ್ದಾಗ ಇಷ್ಟು ರೆಡಿ ಆಗೋಂಗಿಲ್ಲ ರೀ. ಎಲ್ಲರೂ ಹೊಂಟಾಗ ಅಷ್ಟೇ ಲೈಟಾಗಿ ರೆಡಿ ಆಗ್ತೀನಿ. ಜಾಸ್ತಿ ಮೇಕಪ್ ಅದು ಹಾಕಿದ್ರು ಚಂದ ಕಾಣೋಂಗಿಲ್ಲ. ನನಗೂ ಸಿಂಪಲಾಗಿರೋಕ್ಕೆ ಇಷ್ಟ, ಅದಕ್ಕೆ ಸಿಂಪಲಾಗಿ ಇರ್ತೀನಿ. ಬರೀ ಇಷ್ಟು ಹಚ್ಕೊಂಡೆ. ನೆಕ್ಸ್ಟ್ ಏನು ಹಚ್ಕೊತೇನೆ ಅಂದ್ರೆ ಪೌಂಡ್ಸ್ದು ಇದನ್ನ ಹಚ್ಕೊತೀನಿ, ಈ ಕ್ರೀಮ್ ಹಚ್ಕೊತೀನಿ. ಜಾಸ್ತಿ ಜಾಸ್ತಿ ಏನಿಲ್ಲ, ಸ್ವಲ್ಪ ಸ್ವಲ್ಪ ಹಚ್ಕೊತೀನಿ, ಜಾಸ್ತಿ ಹಚ್ಕೊಂಡಿಲ್ಲ. ಆಲ್ರೆಡಿ ನಾವು ವೈಟ್ ಅದೇ, ಮತ್ತು ಇನ್ನೂ ಜಾಸ್ತಿ ವೈಟ್ ಮಾಡ್ಬೋದು. ಜಾಸ್ತಿ ನ್ಯಾಚುರಲ್ಲೇ ಇರೋಕೆ ಇಷ್ಟಪಡ್ತೀನಿ ರೀ. ಜಾಸ್ತಿ ಮೇಕಪ್ ಹಾಕೋಂಗೇ ಇಲ್ಲ. ಇಷ್ಟು ಸಿಂಪಲ್ ಏನು ಬೇಕು ಅದನ್ನ ಅಷ್ಟು ಹಾಕ್ತೀನಿ. ಸಿಂಪಲ್ ಇಷ್ಟು ರೆಡಿ ಆದರೂ ಚೆಂದ ಕಾಣ್ತೀನಿ. ಈಗ ಅದನ್ನೆಲ್ಲ ಹಚ್ಕೊಂಡ್ರೆ ದೆವ್ವಗತೆ ಕಾಣ್ಬಿಡ್ತೀನಿ.
ಆಮೇಲೆ ಪಾಂಡ್ಸ್ ಹಚ್ಕೊಳ್ತೀನಿ, ಪಾಂಡ್ಸ್ ಪೌಡ್ರ್ ಹಚ್ಕೊಳತ್ತೀನಿ. ಸಿಂಪಲ್ ಆ್ಯಂಡ್ ಕ್ಯೂಟಾಗಿ ಆಗೋದು ರೀ. ಹಿಂಗೆ ಕಾಣತ್ತೆ. ಈಗ ಸ್ಟಿಕ್ಕರ್ ಯಾವ್ದು ಹಚ್ಚಿ ಸ್ಟಿಕ್ಕರ್ ಹಚ್ತೀವೋ ಇದಿಲ್ಲ. ಈಗ ಖಾಲಿ ಖಾಲಿ ಆಗ್ತೈತ್ರಿ. ಇದಕ್ಕೊಂದು ಕಳ ಬರ್ಬೇಕಂದ್ರೆ ಸ್ಟಿಕ್ಕರ್ ಹಚ್ಬೇಕಲ್ಲ, ಒಂದು ಸ್ಟಿಕ್ಕರ್ ಹಚ್ಚೋಣಂತ. ಬರ್ರಿ ಈಗ ಹೆಂಗೆ ಅನ್ಸತ್ತೆ ನೋಡ್ರಿ. ಆಮೇಲೆ ಇನ್ನೊಂದು ನನ್ನ ಫೇವ್ರೆಟ್ ಪಾರ್ಟ್ ಅಂತಂದರೆ ಕಾಜಲ್. ನಂಗೆ ಕಾಜಲ್ ಭಾಳ ಇಷ್ಟ. ಕಾಜಲ್ ನೋಡಿ, ಕಾಜಲ್ ಹಚ್ತೇನೆ ಅಂತ ನೋಡ್ರಿ. ಈಗ ಹೆಂಗೆ ಕಾಣಕತ್ತೀನಿ ಕಾಜಲ್ ಹಚ್ಚಿದ್ಮೇಲೆ ಹೆಂಗೆ ಕಾಣ್ತೀನಿ ಅಂತ ನೋಡ್ರಿ. ಮೇಕಪ್ ಒಳಗೆ ನನ್ನ ಫೇವ್ರೇಟ್ ಪಾರ್ಟ್ ಅಂದ್ರೆ ಕಾಜಲ್. ನಂಗೆ ಕಾಜಲ್ ಭಾಳ ಇಷ್ಟ. ಕಾಜಲ್ ಹಚ್ಕೊಂಡೆ ರೀ ಇಷ್ಟ. ಮತ್ತೊಂದು ಲಿಪ್ ಬಾಮ್ ಹಚ್ಕೊಂಡು ಬಿಡ್ತೀನಿ, ಮುಗೀತು. ಸಿಂಪಲಾಗಿ ಇದು. ಆಮೇಲೆ ಈಗ ಅಪ್ಪ ಸಾಯಂಕಾಲ ಹೊರಗೆ ಹೋಗ್ಬೇಕಲ್ರಿ, ಅವಾಗೊಮ್ಮೆ ರೆಡಿ ಆಗ್ತೀನಿ, ಅವಾಗೂ ತೋರಿಸ್ತೀನಿ ಅಂತ ನೋಡ್ಕೊಂತೀರಿ. ಅವಾಗ ಈ ಥರ ರೆಡಿ ಆಗೋಂಗಿಲ್ಲ, ಅವಾಗ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಆ್ಯಡ್ ಆನ್ ಆಗ್ತಾವೆ. ಈ ಸಿಂಪಲ್ ಬಳೆ ಶಾಸ್ತ್ರ ಕಷ್ಟ ಅಲ್ಲ, ಸಿಂಪಲಾಗಿ ಆಗತ್ತೀನಿ ನೋಡಿರಿ. ಲಿಪ್ಸ್ಟಿಕ್ ಹಚ್ಲಿಕ್ಕಂದ್ರೆ ನನ್ನ ತುಟಿ ಲಿಪ್ಸ್ಟಿಕ್ ಹಚ್ಚಿದಂಗೆ ಅದಾವಿಲ್ಲ ರೀ ನೋಡ್ರಿ, ಹೆಂಗದಾವ. ಯಾಕಂದ್ರೆ ಲಿಪ್ಸ್ಟಿಕ್ ಯೂಸ್ ಮಾಡೋಲ್ಲ ಜಾಸ್ತಿ, ಮಾಡ್ತೀನಿ ಸ್ವಲ್ಪ ಕಡಿಮೆ. ನೋಡ್ರಿ ಹೆಂಗೆ ಕಾಣತ್ತೀನಿ ರೀ. ಬರೀ ಇವಾಗ ಬಳೆ ಹಾಕಿಸ್ಕೋಬೇಕಾ, ಬಳೆ ಹಾಕಿಸ್ಕೊಂಬರ್ತೀನಿ. ಇನ್ನೂ ಬಳೆ ಹಾಕ್ಸ್ಕೊಂಡಿಲ್ಲ, ರೆಡಿಯಾಗೇನೆ. ಹೇರ್ ಸ್ಟೈಲ್ ಏನು ಹಾಕೋಂಗಿಲ್ಲ, ಸಿಂಪಲಾಗಿ ಹೇರ್ ಸ್ಟೈಲ್ ಮಾಡ್ಕೊತೀನಿ. ಹೇರ್ ಸ್ಟೈಲ್ ಅಷ್ಟು ಸಿಂಪಲಾಗಿ ಮಾಡ್ಕೊತೀನಿ, ಮಾಡ್ಕೊಂಡು ತೋರಿಸ್ತೀನಿ ಬರ್ರಿ. ಇವತ್ತಿನ ಬಳೆ ಶಾಸ್ತ್ರ ಐತಿ, ಬಳೆ ಶಾಸ್ತ್ರ ಮಾಡೋಣಂತ. ಆಮೇಲೆ ಇವಾಗ 2 ದಿನದ ಲಾಗ್ ನೋಡ್ಕೊಂಬಂದ್ರೆ ಹೆಂಗೈತೆ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಆಮೇಲೆ ಬ್ರೈಟ್ ಟೂಬಿದ ಅರ್ಧ ಲಾಗ್ಸ್ ಎಲ್ಲ ಕಟ್ ಆಗಿಬಿಟ್ಟೈತಿ, ಯಾಕಂದ್ರೆ ಮಾಡಿದ್ದಿಲ್ಲ ಹೋಗ್ಬಿಟ್ಟೈತಿ, ವಿಡಿಯೋ ಡಿಲೀಟ್ ಆಗಿಬಿಟ್ಟಾವ, ಅದ್ರ ಸಂಬಂಧ ಹಾಕಿಲ್ಲ.
ಬ್ರೈಟ್ ಟುಬಿಗೆ ಏನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ನ ಅದನ್ನ ಹಾಕೊಂಡು ನೆಕ್ಸ್ಟ್ ಬಳಿದು ಬಂದೈತಿ. ಇವಾಗ ಮೆಹಂದಿ ಇದು ಇಲ್ಲ, ನೆಕ್ಸ್ಟ್ ಮೆಹಂದಿ ಬಂದೈತಿ. ಇವಾಗ ಹಳದಿ ಬರ್ತೈತಿ, ಹಳದಿ ಆದ್ಮ್ಯಾಗ ಬಳಿ ಬರ್ತೈತಿ. ಬರ್ರಿ ನೋಡೋಣಂತೆ. ಈಗ ಏನು ಮಾಡಿದೆ ಅಂದ್ರೆ ಬಳಿ ಉಡ್ಸ್ಕೊಳಕ್ಕೆ ಹೋಗೋಣಂತೆ. ಫಸ್ಟ್ ಇಲ್ಲ ಇಲ್ಲ ಆತ ಅಲ್ಲೂ ಹೋಗ್ಬೇಕಲ್ಲ, ಅವ್ರ ಮನೆ ಸ್ವಲ್ಪ ದೂರ ಆಗ್ತೈತಿ. ಅಲ್ಲಿ ತನಕ ಜಲ್ದಿ ಜಲ್ದಿ ನಾಷ್ಟ ಮಾಡ್ಕೊತೀನಿ. ನಾಷ್ಟ ಮಾಡ್ಕೊಂಡು ರೆಡಿಯಾಗಿ ಹೋಗೋ ಮುಂದೆ ಸಿಗ್ತೇನಂತ ಬರ್ರಿ. ಪರ್ಫ್ಯೂಮ್ ಹಾಕೊತೀನಿ. ನಂಗೆ ನನ್ನ ಫೇವ್ರೇಟ್ ಪರ್ಸನ್ ಒಬ್ರು ಕೊಟ್ಟಾರ ಇದನ್ನ ಹಾಕೊಳ್ಳೋಣಂತೆ. ಬರ್ರಿ, ಏನಿಲ್ಲ, ಒಂದು ವಾಪಸ್ ಹೋಗೋ ಮುಂದೆ ಸಿಗ್ತೇನಂತ ನೋಡ್ಕೊತೀರಿ ಆಯ್ತಾನ. ಆಮೇಲೆ ಈಗಿನ ಲಾಗ್ ಮದ್ವೆ ಲಾಗ್ಸ್ ಹೆಂಗೆ ಅನ್ಸ್ಯಾವ ಅಂತ ಹೇಳ್ತಾಳೆ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡೋದಂಟ್ರು ಮರಿಬೇಡ್ರಿ. ಇನ್ನೂ 2 ದಿನ ಐತ್ಲೆ ಏನೇನು ಮಾಡ್ತೇವೆ ಅಂತೆಲ್ಲ ನೋಡ್ಕೊತೀರಿ, ಗೊತ್ತಾಗ್ತೈತಿ. ಇವಾಗ ಇದನ್ನ ಈ ಲಾಗ್ ಬರೀ ಬಳಿ ಶಾಸ್ತ್ರದ್ದು ಅಷ್ಟೇ ಇರ್ತೈತಿ. ಆಮೇಲೆ ಹಾಲ್ಗೆ ಹೋಗೋದೊಂದು ಇರ್ತೈತಿ. ಆಮೇಲೆ ಅದ್ರ ಅಲ್ಲಿ ಹೋಗಿ ಏನೇನಕ್ಕೆ ಎಲ್ಲ ತೋರಿಸ್ಕೊಂತಿರ್ತೇನೆ, ನೋಡ್ಕೊತೀರಿ. ಎಲ್ಲಾರ್ದು ಸಪೋರ್ಟ್ ಮಾಡಿರಿ, ಎಲ್ಲರಿಗೂ ಶೇರ್ ಮಾಡಿರಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಬೇಕಾ ಬೇಕು ನಂಗೆ. ಬರೀ ನೋಡೋಣಂತ ಜಲ್ದಿ ಜಲ್ದಿ ನಾಷ್ಟ ಮಾಡ್ಕೊಂಡು ರೆಡಿಯಾಗಿ ನಿಮ್ಗೆ ಹೋಗೋ ಮುಂದೆ ಸಿಗ್ತೇನಂತ ಬರ್ರಿ. ಹೆಂಗೆ ರೆಡಿ ಆದೆ ನೋಡಿರಿ, ಒಂದು ಜಡಿ ಹಾಕ್ಕೊಂಡೆ, ರೆಡಿ ಆದೆ. ಏನಿಲ್ಲ ಹೋಗ್ಬೇಕು, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಹೋಗ್ತೇನೆ, ಹೋಗೋ ಮುಂದೆ ಸಿಗ್ತೇನೆ ಅಂತ ಬರ್ರಿ. ನೋಡ್ಕೊತೀರಿ ಏನೇನು ಮಾಡ್ತೀನಿ. ಹೋಗ್ಬೇಕಲ್ಲಿ, ಇನ್ನೂ ಫ್ರೆಂಡ್ಸ್ ಭಾಳ ಅದಾರ ಅಲ್ಲಿ, ಅದ್ರ ಸಂಬಂಧ ವೇಟ್ ಮಾಡತ್ತೀನಿ. ನೋಡೋಣಂತ ಫೋನ್ ಹಚ್ಚಿದ ಮೇಲೆ ಹೋಗೋಣಂತೆ. ಅಲ್ಲಿ ತನಕ ನೋಡಿ ಏನು ಮಾಡೋಂಗಿಲ್ಲ, ಅಲ್ಲಿ ಡೈರೆಕ್ಟ್ ನಿಮ್ಗೆ ಅಲ್ಲಿ ಹೋಗಿ ಸಿಗ್ತೇನಂತ ಬರ್ರಿ. ಇಲ್ಲಿ ಹೋಗೋಣಂತ ಬಿಸಿಲು ಐತೆ, ಅದಕ್ಕೆ ತಲೆ ಹಚ್ಕೊಂಡು ಹೊಂಟೀನಿ. ಬರೀ ಹೋಗೋಣಂತ ಅವ್ರ ಮನೆಗೆ ಹೋಗಿ ಬಳಿ ಹೆಂಗೆ ಹೆಂಗೆ ಶಾಸ್ತ್ರ ಮಾಡ್ತಾರಂತ ತೋರಿಸ್ತೀನಿ, ನೋಡ್ಕೊತೀರಿ. ವಾಯ್ಸ್ ಓವರ್ ಮನೆಗೆ ಬಂದು ಕೊಡ್ತೀನಿ, ಅಲ್ಲಿ ಮಾತಾಡೋಕೆ ಆಗಂಗಿಲ್ಲ, ಜಾಸ್ತಿ ಜನ ಇರ್ತಾರಲ್ಲ, ನಂಗೊಂಥರ ಮುಜುಗರ ಅನ್ನಿಸ್ತೈತಿ. ಅದ್ರ ಸಂಬಂಧ ಮನೆಗೆ ಬಂದು ಏನಾದ್ರು ಇತ್ತಂದ್ರೆ ವಾಯ್ಸ್ ಓವರ್ ಕೊಡ್ತೇನಂತೆ. ಈಗ ನೋಡ್ಕೊಂಬರೋಣಂತೆ ಏನೇನು ಮಾಡ್ತಾರಂತೆಲ್ಲ ಶಾಸ್ತ್ರ ತೋರಿಸ್ತೀನಿ, ನೋಡ್ಕೊಂಬರ್ರಿ.
ಅಕ್ಕ ನೀವು ಉಟ್ಕೋ ಬಾ.
ಇಲ್ಲ ನಡಕ್ ಹಾಕ್ರಿ ಸ್ವಲ್ಪ ಫಸ್ಟ್ ಮ್ಯಾಲ್ ಬ್ಯಾಡ್ರಿ ಬಿಳಿ ಹಾಂ ಇಲ್ಲಾಂದ್ರೆ ಹಾಕ್ಬಿಡ್ರಿ, ನಮ್ಮ ಇದನ್ನ ಹಾಕ್ರಿ, ಕೈಗೆ ಬರಂಗಿಲ್ಲ ಅಲ್ರಿ, ಇವನ್ನ ಹಾಕ್ಬಿಡ್ರಿ.
ಹಾಂ.
ಬರ್ರಿ ಈಗ ತಗೋರಿ, ಮನೆಗೆ ಹೋಗಿ ಮತ್ತೆ ಬ್ಯಾರೆ ಹಾಕೋಬೇಕು. ಅಂಕಲ್ ಅದು
ಹಾಕತೇನೆ. ಹ್ಞೂ.
ಸರಿ ಬರಾತಿಲ್ಲ. ನಾನು ಬರ್ತೇನೆ ತಡಿ.
ಲೇ ಅಂಜಿ, ಅಂಜಿ ಅಲ್ಲ ಪವಿ,
ಎಲ್ಲೆ ಅಯ್ಯ, ನೀನ್ ಏನ್ ಮಾಡಿದಿ?
ನಂಗೆ ಮೆಹಂದಿ ಹಾಕ್ಬೇಕು ನೀ ಕೈಗೆ. ನಿನ್ನೆ ನಾ ಹಾಕ್ಲಿಲ್ಲ, ಬೇರೆ ಅಕ್ಕಗಳಿಗೆಲ್ಲ ಹಾಕಾತಿದ್ದೆ. ಹಾಕ್ಲೆ ಹೊಡಸ್ ಮಕ್ಕಳಿಗೆ.
ಚಿಕ್ಕ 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 ನಾಚ ನೋಡ್ಲಿ ಹೆಂಗ ಚೆನ್ನ ಬಾರಿ ಪವಿ.
ಪವಿ. ಕಮ್ಗಚ್ಚಾಳ ನನ್ ತೋರಿಸು, ನಾ ಹಚ್ಚಿದ್ ನಿಂಗೆ.
ನೋಡಕ್ಕೆ ನಾ ಹಚ್ಚ ನೀ ಹಚ್ಚಿದ್ದು.
ಅದೇ ನಂಗೆ ಈ ಕೈಗೆ ಹಚ್ಲೆ. ಏ ಆಮೇಲೆ ಹಚ್ಲೆ ಬಳಿ ಉಟ್ಕೊಂಡ. ಏ ಲೇ ಪ್ಲೀಸ್ ಹಚ್ಲೆ, ಸಿಂಪಲ್ ಹಚ್ಚ. ಹ್ಞೂ, ಹೊರಗೆ ತಗೊಂಬರ್ಲ.
ಈಗ ನಾನು ಅಷ್ಟೇ ತೋರಿಸ್ತೀನಿ.
ಹಿಂಗೆ ಹಿಡಿಬೇಡ, ಹಿಂಗೆ.
ಹಾಂ, ಸಾಕ.
ನಂಗೆ ಗೊತ್ತಾಗಂಗಿಲ್ಲ, ಬಟ್ ಆ ಸೈಜ್ ಹಿಡಿದ್ರಿ.
ಹಿಂದಾಕಿ.
ಹಾಂ, ಅದನ್ನ ಹಿಂಗೆ ನಮಗ್ ತಗದಪ್ಪ. ಭಾಳ ದೊಡ್ಡ ಹೋಕ್ಕನ್ರಿ.
ಏ, ಉಟ್ಕೊಂಡಾಳಲ್ಲ ಸೀರೆ.
ಆಗ್ಯಾರ ತೆಗ್ಯಾಕ ಬಂದಿದ್ರಂತವ್ರು.
ನಾವಿದ್ದಿದ್ದಿಲ್ಲ.
ಚೆನ್ನಾಗೈತಲ್ಲ ಸ್ಯಾರಿ? ಹ್ಞೂ, ಏ ಒಂದು ಬಳಿ ತೋರಿಸಿ ಹೋಗ್ಬಿಡು. ಹಿಂಗೆ ಬಳಿ ಹಿಂಗೆ ಮಾಡಿ ಹೋಗಿ ಹಂಗೆ ಸಿಗಿಸ್ ಇಷ್ಟ ನಡ್ಗಾತಿ ಕವಿ ಮುದಿಗೆ ಗೆಳಕ್ಕಿ.
ಕವಿ, ಕವಿತಾ.
ಬಳಿ ಉಟ್ಕೊಂಬಂದೆ. ಈಗ ರೆಡಿ ಆಗ್ಬೇಕಾ, ರೆಡಿ ಆಗಕ್ಕೆ ಬಂದೆ ಮನೆಗೆ ವಾಪಸ್. ರೆಡಿಯಾಗಿ ಮತ್ತು ಹುಬ್ಳಿಗೆ ಹೋಗ್ಬೇಕು. ಹುಬ್ಳಿ ಒಳಗೆ ಮದ್ವೆ ಇರೋದ್ರಿಂದ ಹಾಲ್ಗೆ ಹೋಗ್ಬೇಕು. ಹೋಗೋ ಮಟ್ಟ ತೋರಿಸ್ತೀನಿ, ಅದ್ರಿಂದ ನೆಕ್ಸ್ಟ್ ಏನು ಆಕೈತೆ ಅಂತ ನೋಡೋಣ ಅಂತ ಬರ್ರಿ. ಈಗ ಬ್ಯಾಗ್ ಎಲ್ಲ ರೆಡಿ ಮಾಡ್ಕೊಂಡೀನಿ, ಇಲ್ಲಿ ಇಟ್ಕೊಂಡೀನಿ ಡ್ರೆಸ್ಸದು. ಹಾಂ ಹ್ಞೂ ಹಂಗೆ
ಭಾಳ ನಜರಾಗಬೇಡ ಮಂಜು, ನೋಡು ಈಗ ಹೆಂಗ್ ಕಾಣತಿ.
ಈಗ ಹೆಂಗೆ ಕಾಣತ್ತಿ? ತಲೆನೋವು ಬಂದು ಮಕ್ಕೊಂಡ್ರಂಗೆ ಗೊತ್ತಿಲ್ಲ. ಗುಳಿಗೆ ತೊಗೊಂಡು ಹೋಗ್ತೇನೆ. ತಲೆನೋವು ಬರ್ತಿದ್ರಿ ಸ್ವಲ್ಪ ಏನಾದರೂ ನೆದರಾದ್ರೆ ಅದ್ರ ಸಂಬಂಧ ಹೇಳತ್ತಾರ ಅವ್ರೆ. ಬರೀ ಹೋಗೋಣಂತ ಪ್ಯಾಕ್ ಮಾಡ್ಕೊತೀನಿ, ಡ್ರೆಸ್ ಚೇಂಜ್ ಮಾಡ್ತೀನಿ, ರೆಡಿಯಾಗಿ ಸಿಗ್ತೇನಂತ ಬರ್ರಿ.
A few moments later.
Hair straight ಮಾಡ್ಕೊಂಡು ಹೆಂಗೆ ಕಾಣತ್ತೈತೆ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಈ ಡ್ರೆಸ್ ಇಲ್ಲ, ಅಲ್ಲಿ ಹೋಗ್ಬೇಕಾ, ಅಲ್ಲಿ ಹೋಗಿ ರೆಡಿ ಆಗ್ತೇವೆ. ಈಗ ಹೋಗೋ ಮಟ್ಟ ಅಷ್ಟೇ ಸಿಂಪಲ್ ಡ್ರೆಸ್ ಹಾಕೊಂಡು ಹೋಗ್ತೇವೆ. ಬರೀ ರೆಡಿ ಆಗ್ತೇನೆ ನೋಡೋಣಂತ. ಬೆಳಿಗ್ಗೆ ಗಿಳಿಗೆ ಉಟ್ಕೊಂಬಂದೆ, ಆಗೇಲಿ ತೋರಿಸಿದೆ ನಿಮ್ಗೆ. ವಾಪಸ್ ನಾ ಇನ್ನೂ ಲಾಕ್ ಮಾಡಲಿಲ್ಲ. ಈಗ ಹೇರ್ ಸ್ಟ್ರೇಟ್ ಮಾಡ್ಕೊಂಡೆ ನೋಡಿರಿ. ನಾನು ಹೇರ್ಸ್ ಎಷ್ಟು ಬಂದವು ತೋರಿಸ್ತೇನೆ ನಿಮ್ಗೆ ಆಮೇಲೆ, ಈಗ ತೋರ್ಸೋಕೆ ಆಗಂಗಿಲ್ಲ. ಹೇರ್ ಸ್ಟ್ರೇಟ್ ಒಳಗೆ ಚಲೋ ಕಾಣ್ತೀನಿ ಅಥವಾ ಕರ್ಲಿ ಒಳಗೆ ಚಲೋ ಕಾಣ್ತೀನಿ ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಈಗ ಬಡ ಬಡ ರೆಡಿ ಆಗೋಣಂತ, ರೆಡಿಯಾಗಿ ಹೋಗೋಣಂತ ಬರ್ರಿ. ಸ್ಟ್ರೇಟ್ ಹಿಂಗೆ ಕಾಣತೈತೆ ನೋಡಿರಿ, ನಂಗೆ ಇಷ್ಟ ಆಯ್ತು. ನಿಮ್ಗೆ ಹೆಂಗಂತೆ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿದ್ರು ಮರಿಬೇಡ್ರಿ. ಬರೀ ನೋಡೋಣಂತ ಏನು ಮಾಡೋದಂತೇಳಿ. ಬರೀ ಹೊಂಟೇಳಿ ಮಮ್ಮಿನೂ ಊಟ ಮಾಡ್ಸತ್ತಾರ, ರೈಸು ಸಾಂಬಾರ. ಬರೀ ಊಟ ಮಾಡಿ.
ಊಟ ಮಾಡಿ ಹೋಗೋಣ ಬರ್ರಿ. ನನ್ನ ಮೇಲೆ ನಂಗೆ ಒಂಥರ ಲವ್ ಅನ್ಸಾತೈತ್ರಿ, ಕ್ಯೂಟ್ ಕ್ಯೂಟ್ ಕಾಣತ್ತೀನಿ. ಇಷ್ಟು ದಿನಕ್ಕೂ ಇಷ್ಟು ರೆಡಿ ಯಾವ ಮ್ಯಾರೇಜಿಗೂ ಹಾಕಿದ್ದಿಲ್ಲ, ಫ್ರೆಂಡ್ಸ್ ಮ್ಯಾರೇಜಿಗೆ ಅಷ್ಟೇ ಹಾಕಾಕೈತಿ. ಯಾಕಂದ್ರೆ ಬೇರೆದವ್ರ ಮದ್ವೆ ಮ್ಯಾರೇಜಿಗೆ ಹೋದಾಗ ಹಿಂಗೆ ಇಷ್ಟು ರೆಡಿ ಆದ್ವಿ ಅಂದ್ರೆ ಈ ಹುಡುಗಿನ ಕೊಡ್ತೀರೇನ್ರಿ, ಹುಡುಗಿನ ಕೊಡ್ತೀರಿ ಅಂತ ಕೇಳ್ತಾರೆ. ನಿಮ್ಗೆ ಇಷ್ಟು ಎಷ್ಟು ಜನಕ್ಕೆ ಈ ಥರ ಎಕ್ಸ್ಪೀರಿಯನ್ಸ್ ಆಗೈತೆ ಅಂತೇಳಿ ತೆಳ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡಿರಿ. ಅದ್ರ ಸಂಬಂಧ ರಿಲೇಷನ್ ಮದುವೆ ಹೋದಾಗ ಇಷ್ಟು ರೆಡಿ ಆಗೋಂಗಿಲ್ಲ, ಫ್ರೆಂಡ್ಸ್ ಮದ್ವಿದಾಗ ಯಾರು ಇರೋಂಗಿಲ್ಲಲ್ರಿ ಇಲ್ಲಿ ನಮ್ಮವ್ರಂತ ಮಸ್ತ್ ಮಜಾ ಮಾಡಿ ಬಂದ್ಬಿಡೋಣ್ರಿ ರೆಡಿಯಾಗಿ. ನೋಡ್ರಿ ಹೆಂಗೆ ಕಾಣತ್ತೀನಿ ಅಂತ ಹೇಳ್ರಿ. ಎಲ್ಲರೂ ಫ್ರೆಂಡ್ಸ್ ಬಂದಾರಲ್ಲಿ ತೋರಿಸ್ತೇನೆ ಅಂತ ಬರ್ರಿ. ಈಗ ಊಟ ಮಾಡ್ತೇನೆ ಫಸ್ಟ, ಊಟ ಮಾಡಿ ಹೋಗೋಣಂತ ಬರ್ರಿ.
ಸಾರು ಹಾಕ್ತೀನಿ ತಡಿ, ನೋಡದ ಸಾರಿಲ್ಲ.
ಕರ್ಯಾಕತ್ತಾರ ನೋಡ್ರಿ ಇಲ್ಲಿ, ಕರ್ಯಾಕತ್ತಾರ ಬರ್ರಿ. ಅಲ್ಲೋಲೆ ಕವಿತಾ ಆಕಿ ಬ್ಯಾಗ್ದಾಗ ಇಟ್ಕೊಂಡಾಳ ಅಂತ ನೋಡು.
ಕಾರ್ ನೀವು ಮೇಲೆ ಬಿಡಿ ಮಾವ. ಕೇಳಿಸ್ಲಿ.
ಹಾ, ಕವಿತಾ ನನ್ನ ಬ್ಯಾಗ್ದಾಗ ಇಟ್ಕೊಂಡೇನಿ ಅಂತ. ಹಾಲೆ ಇಟ್ಕೊಂಡೇನಿ, ಇಟ್ಕೊಂಡೆ ನಾನು. ಹಾ, ಇಟ್ಕೊಂಡೆ ನಾನು. ಇಟ್ಕೊಂಡ ಅಂತ.